GTDevegowda ರು ಯಾಕೆ ಈ ಹೇಳಿಕೆ ನೀಡಿದ್ದಾರೆ ಅಂತ ಅನ್ಸುತ್ತೆ ನಮಗೆ?
ಅದೇ ಸರ್, ಅವರು ಕೂಡ ಈ ಆರೋಪಗಳಲ್ಲಿ ಒಬ್ಬ ಆರೋಪಿಗೆ ಮುಂದೆ ಸೇರ್ಪಡೆಗೊಳ್ಳುವಂಥ ಸಂದರ್ಭ ಇರೋದ್ರಿಂದ ಸೊ ಇಲ್ಲಿಂದ ಅವರು ತಮ್ಮ ಪೀಠಿಕೆಯನ್ನು ಪ್ರಾರಂಭ ಮಾಡ್ತಾಯಿದ್ದಾರೆ.
ಅಂದ್ರೆ ಭಯ ಇದೆ ಅಂತ GT ಯಾವ ಕಾರಣಕ್ಕೆ ಭಯ ಅಂತ?
ಖಂಡಿತ ಅಲ್ಲ ಸರ್. ಅದೇ ಅವರು ಕೂಡ ಈ ಥರ 50-50 ಅನ್ನೋ ಪದ್ಧತಿಯಲ್ಲಿ ಅವ್ರ ಕುಟುಂಬದವರು ಕೂಡ ನಿವೇಶನ ಪಡೆದಿದ್ದಾರೆ. ಏನು GTDevegowda ಪ್ರಭಾವನ ಬಳಸ್ಕೊಂಡು, GTDevegowda ಪ್ರಭಾವ ಮತ್ತು ಎಲ್ಲ ರಾಜಕಾರಣಿಗಳು ಕೂಡ ತಮ್ಮ ಪ್ರಭಾವನ ಬಳಸ್ಕೊಂಡು ಅವ್ರ ಕಡೆಯವರಿಗೆ, ಅವರ ಸ್ನೇಹಿತರುಗಳಿಗೆ, ಅವರ ಸಂಬಂಧಿಕರಿಗೆ ಅವ್ರ ಹೆಸರಲ್ಲಿ ಈ ಥರ ನಿವೇಶನ ಪಡ್ಕೊಂಡಿದ್ದಾರೆ. ಅವೆಲ್ಲ ತನಿಖೆಯಲ್ಲಿ ಈಚೆ ಸಮಗ್ರ ಸರ್, ನಾನು ಯಾರು ಹೇಳಿದ್ರಲ್ಲ, Siddaramaiah ವಿರುದ್ಧ ಮಾತ್ರ ಅಷ್ಟನ್ನು ಹೋರಾಡಲ್ಲ. ಸೊ ಇಲ್ಲಿ ಏನು ಎಲ್ಲ ಅಕ್ರಮಗಳು ಸಮಗ್ರ ತನಿಖೆ ನಡೆಸಬೇಕು ಅಂತೇಳಿ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ಸಮಗ್ರ ತನಿಖೆ ನಡೆಯುತ್ತೆ. ಸೊ ಎಲ್ಲ ರಾಜಕಾರಣಿಗಳ ಹತ್ರ ಈ ನಿವೇಶನದಲ್ಲಿ 50-50 ಅನ್ನೋ ನಿವೇಶನದಲ್ಲಿ ಯಾರು ಅಕ್ರಮ ಮಾಡಿದ್ರೆ ಅದು ಎಲ್ಲರ ಬಂಡವಾಳ ಕೂಡ ಬಯಲಿಗೆ ಬರುತ್ತೆ.
ಅಲ್ಲ, ಹಳೆ ಸ್ನೇಹಿತರು ಒಂದಾಗೋದ್ರ ಅಂತ
ಸರ್
Siddaramaiah ಮತ್ತೆ GT ಅವರು.
ಹೌದು ಸರ್, ಅದು ಕಳ್ಳರು ಕಳ್ಳರು ಒಂದಾಗ್ತಾರೆ ಸರ್.
ಹಂಗಾಗಿ
ಅದು ನೇರವಾಗಿ ಹೇಳ್ಬೇಕಾದ್ರೆ ಹಾಗೆ ಸರ್, ಕಳ್ಳರು ಕಳ್ಳರು ಒಂದಾಗಿ ತಮ್ಮ ಅಪರಾಧ ಕೊರತೆ ಮುಚ್ಚಾಗಕ್ಕೆ ಏನು ಬೇಕು ಅದನ್ನೆಲ್ಲ ಒಂದು ಸಂಚು ರೂಪಿಸ್ತಾರೆ ಸರ್. ನಾನು ಈಗಾಗಲೇ ಹೇಳ್ದಂಗೆ 50-50 ಅನುಪಾತದಲ್ಲಿ ಏನೇನು ಅಕ್ರಮ ನಿವೇಶನ ಪಡೆದ್ರೆ ಅವರೆಲ್ಲರೂ ಒಂದಾಗ್ತಾ ಇದ್ದಾರೆ, ಒಟ್ಟಿಗೆ ಸಭೆ ನಡೆಸ್ತಾ ಇದ್ದಾರೆ, ಸಂಚುಗಳು ರೂಪಿಸ್ತಾ ಇದ್ದಾರೆ. ನೋಡಿ ಏನೇನು ಮಾಡ್ತಾರಂತ.
ಇದು ದೂರುದಾರ Snehamayi Krishna ಅವರು ಮತ್ತು ಈ ಒಂದು ಏನು ಮಹಾಜರಿದೆ ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತದೆ. ಖಂಡಿತವಾಗಿಯೂ ಆ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾರೆ, ಇದರಿಂದಾಗಿ ತನಿಖೆಗೆ ಸಹಕಾರಿ ಆಗ್ತದೆ ಅನ್ನೋ ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.